ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಶಾರದಾ ಅಂತ. ಇವತ್ತು ನಾವು ಪ್ರೆಗ್ನೆನ್ಸಿ ಆ್ಯಂಡ್ Diabetes ಬಗ್ಗೆ ಮಾತನಾಡ್ತೀವಿ.
ಗರ್ಭಾವಸ್ಥೆಯಲ್ಲಿ ಮಧುಮೇಹ ಸಾಮಾನ್ಯವಾಗಿ ಯಾವ ತಿಂಗಳಲ್ಲಿ ಕಂಡುಬರುತ್ತೆ?
ಸಾಮಾನ್ಯವಾಗಿ Diabetes ಪ್ರೆಗ್ನೆನ್ಸಿಯಲ್ಲಿ 6ನೇ, 7ನೇ ಅಥವಾ 8ನೇ ತಿಂಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. Diabetes ಇದ್ದಾಗ ಪ್ರೆಗ್ನೆನ್ಸಿಯಲ್ಲಿ ಮದರ್ಗೆ ಹೈ ಬ್ಲಡ್ ಪ್ರೆಷರ್ ಸಹ ಕಾಣಿಸ್ಬೋದು. ಇದನ್ನು ಪ್ರೀ ಎಕ್ಲೆಂಪ್ಸಿಯಾ ಅಂತ ಕೂಡ ಹೇಳುತ್ತೇವೆ. ಮಗು ಸ್ವಲ್ಪ ದೊಡ್ಡದು ಅಥವಾ big baby or large for gestational age ಅಂತ ಹೇಳ್ತೀವಿ. ಹೈ ಶುಗರಿಂದ ಮಗು ದೊಡ್ಡದಾದಾಗ ಸಿಸೇರಿಯನ್ ಸೆಕ್ಷನ್ ಅಥವಾ ಸಿ ಸೆಕ್ಷನ್ ಆಗೋ ಚಾನ್ಸಸ್ ಹೆಚ್ಚಿರುತ್ತೆ. ಡೆಲಿವರಿ ಆದಾಗ ಕೆಲವು ತೊಂದರೆಗಳು ಸಹ ಆಗ್ಬೋದು. ಕೆಲವೊಮ್ಮೆ ಸ್ಟಿಲ್ ಬರ್ತ್ ಅಥವಾ ಇಂಟ್ರಾ ಯೂಟ್ರೈನ್ ಡೆತ್ ಕೂಡ ಆಗಬಹುದು. ಇವೆಲ್ಲ Diabetes ಕಂಟ್ರೋಲ್ ಇಲ್ಲದಿದ್ದರೆ ಮಾತ್ರ ಆಗುತ್ತೆ. ಚೆನ್ನಾಗಿ ಕಂಟ್ರೋಲ್ ಮಾಡಿಸ್ಕೊಂಡ್ರೆ ಈ ತೊಂದರೆಗಳು ತುಂಬ ಕಡಿಮೆ ಆಗುತ್ತೆ. Diabetes ಇದ್ದಾಗ ಪ್ರೆಗ್ನೆನ್ಸಿಯಲ್ಲಿ ಫಾಸ್ಟಿಂಗ್ ಶುಗರ್ 95 ಅಥವಾ 95 ಕೆಳಗೆ ಇಟ್ಕೋಬೇಕು. 1 ಅವರ್ ಊಟ ಆದ ನಂತರ ಇದು 140 ಅಥವಾ 140 ಕೆಳಗೆ ಇರಬೇಕು. ಆ್ಯಂಡ್ 2 ಅವರ್ಸ್ ಊಟ ಮತ್ತು ತಿಂಡಿ ಆದ ನಂತರ ಇದು 120 ಅಥವಾ 120 ಒಳಗೆ ಇರೋದು ಅತಿ ಉತ್ತಮ. HbA1c ಅಥವಾ 2 to 3 months control ನಾವು ಚೆಕ್ ಮಾಡಿದರೆ ಇದು 6 ಒಳಗಡೆ ಇಟ್ಕೊಂಡ್ರೆ ವೆರಿ ಗುಡ್ ಕಂಟ್ರೋಲ್ ಅಂತ ಹೇಳುತ್ತೀವಿ. ಈ ಥರ Diabetes ಇದ್ದಾಗ ಕಾಂಪ್ಲಿಕೇಶನ್ ಆಗೋ ಚಾನ್ಸಸ್ ಕಡಿಮೆ ಇರುತ್ತೆ.
ಗರ್ಭಾವಸ್ಥೆಯಲ್ಲಿ ಬಂದ್ರೆ ತೊಂದರೆಗಳೇನು? ಮಧುಮೇಹ ಹೇಗೆ ನಿಯಂತ್ರಿಸಬಹುದು? ಗರ್ಭಿಣಿಯರು ದೈಹಿಕವಾಗಿ ಚಟುವಟಿಕೆಯಿಂದ ಇದ್ರೆ ಮಧುಮೇಹ ತಡೆಗಟ್ಟೋದಕ್ಕೆ ಸಾಧ್ಯನಾ?
ಈಗ ಪ್ರೆಗ್ನೆನ್ಸಿಯಲ್ಲಿ Diabetes ಕಾಣಿಸ್ಕೊಂಡ್ರೆ ನಾವು ಅದನ್ನು ಒಳ್ಳೆ ಆರೋಗ್ಯವಾಗಿರೋ ಊಟದಿಂದ ಕಂಟ್ರೋಲ್ ಮಾಡಬಹುದು. ಅಟ್ಲೀಸ್ಟ್ ಒಂದು 2 ವಾರ ನಿಮ್ಮ ಡಾಕ್ಟರು ನಿಮಗೆ ಟ್ರಯಲ್ ಕೊಡ್ತಾರೆ. ನಿಮ್ಮ ನ್ಯೂಟ್ರಿಷನಿಸ್ಟು ನಿಮಗೆ ಆರೋಗ್ಯವಾಗಿರೋ ಫುಡ್ಡು, ಹೆಚ್ಚು ನಾರಿನಂಶ, ಕರೆಕ್ಟಾಗಿರೋ ಕಾರ್ಬೋಹೈಡ್ರೇಟು, ಸ್ವಲ್ಪ ರೆಡ್ ರೈಸು, ಆ ಸಿರಿಧಾನ್ಯಗಳು ಅದೆಲ್ಲ ಹೆಚ್ಚು ಬಳಸೋಕ್ಕೆ ಹೇಳ್ತಾರೆ. ವೆಜಿಟೇಬಲ್ಸು ಅದೆಲ್ಲ ಹೆಚ್ಚು ಬಳಸೋಕ್ಕೆ ಹೇಳ್ತಾರೆ. ಕರೆಕ್ಟಾಗಿರೋ ಫ್ರೂಟ್ಸನ್ನು ಕೂಡ ಸಲಹೆಯಲ್ಲಿ ಹೇಳ್ತಾರೆ. ಇದನ್ನೆಲ್ಲ ಆರೋಗ್ಯವಾಗಿರೋದನ್ನು ನೀವು ಸೇವನೆ ಮಾಡಿದರೆ ಮಗುಗೆ ಅಡಿಕ್ವೇಟ್ ನ್ಯೂಟ್ರಿಷನ್ ಇರಬೇಕು. ಅದೇ ಸಮಯದಲ್ಲಿ the blood sugar level ಮದರಲ್ಲಿ ಮಗುಗೆ ಎಷ್ಟು ಕರೆಕ್ಟೋ ಅಷ್ಟೇ ನಾವು ಇಟ್ಕೋಬೋದು. ಅದರಿಂದ ಇದು ಮಾನಿಟರ್ ಮಾಡೋದು ತುಂಬ ಇಂಪಾರ್ಟೆಂಟು. ಪ್ರೆಗ್ನೆನ್ಸಿಯಲ್ಲಿ Diabetes ಇದ್ದರೆ ದಿನಾಗ್ಲೂ ನಾವು ಶುಗರ್ನ ಚೆಕ್ ಮಾಡಿ ಬರ್ಕೋಬೇಕಾಗುತ್ತೆ. ನಿಮ್ಮ ವೈದ್ಯರಿಗೆ ಇದನ್ನು ತೋರಿಸ್ಬೇಕಾಗುತ್ತೆ. ಅದು ಕಂಟ್ರೋಲಲ್ಲಿ ಇಲ್ಲ ಅಂದರೆ ನಾವು ಓರಲ್ ಮೆಡಿಕೇಶನ್ಸ್ ಅಥವಾ insulin ನ ಕೂಡ ಬಳಸ್ತೀವಿ. insulin ನು ತುಂಬ ನೈಸರ್ಗಿಕವಾಗಿರುವುದು, ಇದರ ಬಗ್ಗೆ ನಾವು ಏನು ಚಿಂತೆ ಮಾಡಬಾರ್ದು. ನಮ್ಮ ಪ್ಲೆಸೆಂಟಾಯಿಂದ, we all know placenta support ಮಾಡುತ್ತೆ ನಮ್ಮ ಬೇಬಿನ. ಅದು ಕೆಲವು ಹಾರ್ಮೋನ್ಸನ್ನು ಉತ್ಪಾದನೆ ಮಾಡುತ್ತೆ. ಈ ಹಾರ್ಮೋನ್ಸ್ ಇದ್ದಲ್ಲಿ insulin ಚೆನ್ನಾಗಿ ಕೆಲಸ ಮಾಡಲ್ಲ. ಇದನ್ನು ನಾವು ಮೆಡಿಕಲ್ ಟರ್ಮ್ಸಲ್ಲಿ insulin ರೆಸಿಸ್ಟೆನ್ಸ್ ಅಂತ ಹೇಳುತ್ತೀವಿ. ಅದರಿಂದ insulin ರಿಕ್ವೈರ್ಮೆಂಟ್ ಪ್ರೆಗ್ನೆನ್ಸಿಯಲ್ಲಿ ಹೆಚ್ಚಾಗುತ್ತೆ. ಪ್ರೆಗ್ನೆನ್ಸಿ ಮುಂದೆ ಹೋಗ್ತಾ ಹೋಗ್ತಾ insulin ರಿಕ್ವೈರ್ಮೆಂಟು ಆಗ್ಬೋದು. ಆ ಸಮಯದಲ್ಲಿ ನಿಮ್ಮ ವೈದ್ಯರು insulin ಇಂಜೆಕ್ಷನ್ ತಗೊಳ್ಳೋ ಸಲಹೆ ಕೊಡ್ತಾರೆ. ಇದರ ಬಗ್ಗೆ ನಮಗೆ ಭಯ ಇರಬಾರ್ದು. insulin ಮಗುಗೆ ಹೋಗಲ್ಲ, ನಿಮ್ಮ ಬಾಡಿಯಿಂದ, ಮದರ್ಸ್ ಬಾಡಿಯಿಂದ insulin ಪ್ಲೆಸೆಂಟಾ ಥ್ರೂ ಹೋಗಲ್ಲ, ಬರೀ ಶುಗರ್ ಕಾನ್ಸ್ಟೆಂಟ್ ಆಗಿ ಹೋಗುತ್ತೆ. ಅದರಿಂದ ಶುಗರ್ನ ಮಗುಗೆ ಎಷ್ಟಿರಬೇಕೋ ಅಷ್ಟೇ ನಾವು ಇಟ್ಕೋಬೇಕು. ಒನ್ಸ್ ಡೆಲಿವರಿ ಆದ್ಬಿಟ್ರೆ ಈ ಡಯಾಬಿಟಿಸೇ ಇರಲ್ಲ, ನಾರ್ಮಲ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಆವಾಗ insulin ಅಗತ್ಯನೂ ಇರಲ್ಲ. ಅದರಿಂದ ಭಯ ಇಲ್ಲದೆ ನಿಮ್ಮ ವೈದ್ಯರು ಏನು ಹೇಳ್ತಾರೋ ಆ ರೀತಿ ಮಾಡಬೇಕು. ವಾಕಿಂಗು, ಯೋಗ, ಲಮಾಜೆ ಇದೆಲ್ಲ ನಿಮ್ಮ Gynecologist ಎಷ್ಟು ಪರ್ಮಿಟ್ ಮಾಡ್ತಾರೋ, ಯಾವಾಗ ಪರ್ಮಿಟ್ ಮಾಡ್ತಾರೋ ಅದ್ರ ಪ್ರಕಾರ ನೀವು ಮಾಡಬೇಕು.
ಬರೀ ಆಹಾರ ಕ್ರಮದ ಮೂಲಕ ನಿಯಂತ್ರಿಸಬಹುದಾ? ಗರ್ಭಾವಸ್ಥೆಯಲ್ಲಿ ಮಧುಮೇಹ ಬಾರದಂತೆ ತಡೆಗಟ್ಟಬಹುದಾ?
ಪ್ರೆಗ್ನೆನ್ಸಿಯಲ್ಲಿ ನಾವು ಆರೋಗ್ಯವಾಗಿರೋ ಆಹಾರನ ಸೇವನೆ ಮಾಡಿದರೆ ಕೂಡ, ರೆಗ್ಯುಲರ್ ಆಗಿ ನಾವು ದೈನಿಕ ಚಟುವಟಿಕೆಯನ್ನು ಮಾಡಿದರೆ ಸಹ 6th ಮಂತಲ್ಲಿ ನಿಮ್ಮ Gynecologist 100% ನಿಮ್ಮದು GTT ಅಂತ ಒಂದು ಟೆಸ್ಟ್ ಮಾಡ್ತಾರೆ, ಗ್ಲೂಕೋಸ್ ಟಾಲರೆನ್ಸ್ ಟೆಸ್ಟ್. ಇದು 75 ಗ್ರಾಮ್ ಗ್ಲೂಕೋಸ್ ಉಪಯೋಗಿಸ್ತಾರೆ. ಇದರಲ್ಲಿ fasting sugar 1 hour after 75 gram glucose ಒಂದು blood sugar, 2 hours after 75 gram glucose ಒಂದು ಗ್ಲೂಕೋಸ್ ಟೆಸ್ಟನ್ನು ಚೆಕ್ ಮಾಡ್ತಾರೆ. ಇದರಲ್ಲಿ ನಿಮ್ಮ ಶುಗರು ಲೆಸ್ ದ್ಯಾನ್ 95 ಫಾಸ್ಟಿಂಗಲ್ಲಿ ಇರಬೇಕು. 1 ಅವರ್ ಆದ ನಂತರ 180 ಅಥವಾ 180 ಕೆಳಗಿರಬೇಕು. ಆ್ಯಂಡ್ 2 ಅವರ್ಸ್ ಆದಾಗ 155, 155 ಕೆಳಗೆ ಇದ್ರೇನೆ ಇದನ್ನು ನಾರ್ಮಲ್ ಅಂತೀವಿ. ಈ ಥರ ನಾವು ಎಲ್ಲ ಇಂಡಿಯನ್ ವಿಮೆನ್ಗೆ ಚೆಕ್ ಮಾಡಲೇಬೇಕು. ಯಾಕೆಂದರೆ ರಿಸ್ಕ್ ಆಫ್ ಜೆಸ್ಟೇಷನಲ್ Diabetes ಅಂತ ಹೇಳ್ತೀವಲ್ಲ, Pregnancy diabetes, ಅದು ತುಂಬ ಹೆಚ್ಚಿರುತ್ತೆ ಇಂಡಿಯನ್ಸಲ್ಲಿ. ಅದರಲ್ಲಿ ಅಮ್ಮ ಅಪ್ಪ ಅಥವಾ ತಮ್ಮ ಅಕ್ಕ ತಂಗಿದಲ್ಲಿ ಶುಗರ್ ಇದ್ದರೆ ಕೂಡ ಹೆಚ್ಚು ನಮಗೆ ರಿಸ್ಕ್ ಇರುತ್ತೆ. ಅಥವಾ ವಯಸ್ಸು ಹೆಚ್ಚಾದರೆ ಪ್ರೆಗ್ನೆನ್ಸಿ ಆದಾಗ 25, 30, 35, 40, 40 ವಯಸ್ಸು ಆದ ನಂತರನೂ ಪ್ರೆಗ್ನೆನ್ಸಿ ಆಗುತ್ತೆ. ಈ ನಡುವೆ ವಯಸ್ಸು ಹೆಚ್ಚಾಗ್ತಾ ಆಗ್ತಾ ಜೆಸ್ಟೇಷನಲ್ Diabetes ಅಥವಾ ಪ್ರೆಗ್ನೆನ್ಸಿಯಲ್ಲಿ Diabetes ಬರೋ ರಿಸ್ಕು ತುಂಬ ಹೆಚ್ಚಾಗುತ್ತೆ. ಆದುದರಿಂದ ನಾವು ರುಟೀನ್ ಆಗಿ ಇದನ್ನು ಚೆಕ್ ಮಾಡಿಸ್ಕೋಬೇಕು. ನಿಮ್ಮ Gynecologist 100% ಚೆಕ್ ಮಾಡ್ತಾರೆ. ಅದರಲ್ಲಿ Diabetes ಕಾಣಿಸ್ಕೊಂಡ್ರೆ ನಾವು ಈ ಥರ ಪ್ರಿಕಾಷನ್ಸ್ ಎಲ್ಲ ತಗೋಬೇಕು. ನಾವು ಆಲ್ರೆಡಿ ಅದನ್ನು ಡಿಸ್ಕಸ್ ಮಾಡಿದ್ವಿ.
ಗರ್ಭಧಾರಣೆಗೆ ಮೊದಲೇ ಸಕ್ಕರೆ ಕಾಯಿಲೆ ಇದ್ರೆ ಗರ್ಭಧಾರಣೆಯಾಗಬಹುದಾ? ತೆಗೆದುಕೊಳ್ಬೇಕಾದ ಮುನ್ನೆಚ್ಚರಿಕೆ ಏನು?
ಇದುವರ ತನಕ ನಾವು 6th, 7th, 8th ಮಂತಲ್ಲಿ ಪ್ರೆಗ್ನೆನ್ಸಿಯಲ್ಲಿ Diabetes ಕಾಣಿಸ್ಕೊಂಡ್ರೆ ಯಾವ ರೀತಿ ಕೇರ್ ತಗೋಬೇಕು ಅಂತ ಮಾತನಾಡಿದ್ದೀವಿ. ಈಗ ಕೆಲವರಿಗೆ ಮೊದಲಿಂದ Diabetes ಇರುತ್ತೆ. ಪ್ರೆಗ್ನೆನ್ಸಿ ಆಗಕ್ಕಿಂತ ಮುಂಚೆನೆ ಟೈಪ್ 1 ಅಥವಾ ಟೈಪ್ 2 Diabetes ಇದ್ದರೆ ಇವರೆಲ್ಲ insulin ಅಥವಾ ಟ್ಯಾಬ್ಲೆಟ್ಸ್ ಬಳಸ್ತಾ ಇರ್ತಾರೆ. ಈ ಎರಡು ಥರ Diabetes ಇರೋರು ಕೂಡ ಪ್ರೆಗ್ನೆನ್ಸಿಯನ್ನು ಮಾಡ್ಕೋಬೋದು, ಅದೇನು ತೊಂದರೆ ಇಲ್ಲ. ಆದರೆ Diabetes ತುಂಬ ಒಳ್ಳೆ ಕಂಟ್ರೋಲಲ್ಲಿ ಇಟ್ಕೊಂಡ ಮೇಲೇ ಪ್ರೆಗ್ನೆನ್ಸಿನ ಕನ್ಸಿಡರ್ ಮಾಡಬೇಕು. ಇದಕ್ಕೆ ನೀವು Diabetes ವೈದ್ಯರು ಪರ್ಮಿಷನು ತಗೋಬೇಕು, ನಿಮ್ಮ Gynecologist ಜೊತೆನೂ ಸಲಹೆ ಪಡೆಯಬೇಕು. ಆಮೇಲೆ ಪ್ರೆಗ್ನೆನ್ಸಿನ ಪ್ಲ್ಯಾನ್ ಮಾಡಿಕೊಂಡು ಪ್ರೆಗ್ನೆನ್ಸಿ ಇಟ್ಕೊಂಡ್ರೆ ತುಂಬ ಒಳ್ಳೆ ರಿಸಲ್ಟ್ ಆಗುತ್ತೆ. ಒಂದು ಇದು ಏನಂದರೆ HbA1c 6 ಅಥವಾ 6.5 ತನಕ ಇದ್ದರೆ it is very good. ಅದೇ ಥರ ಫಾಸ್ಟಿಂಗ್ ಶುಗರು 95 ಕೆಳಗಿರಬೇಕು, 2 hours after food 120 ಒಳಗಿರಬೇಕು. ಇಂಥ ಸಂದರ್ಭದಲ್ಲಿ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಅಕಸ್ಮಾತ್ ಶುಗರ್ ಕಂಟ್ರೋಲ್ ಇಲ್ಲದಿದ್ದರೆ, HbA1c 8 ಮೇಲೆ ಇದ್ದರೆ, ಫಾಸ್ಟಿಂಗ್ ಶುಗರ್ ಎಲ್ಲ 140, 150 ಅದಕ್ಕಿಂತ ಹೆಚ್ಚಿದ್ರೆ, ಆಫ್ಟರ್ ಫುಡ್ ಎಲ್ಲ 200 ತನಕ ಇದ್ದರೆ ಏನಾಗ್ಬೋದು? ಮಗುಗೆ ಕಂಜನೈಟಲ್ ಅನಮಲೀಸ್ ಅಂತ ಆಗ್ಬೋದು. ಹುಟ್ಟಿದಾಗಲೇ ಮಗುವಿನ ಹಾರ್ಟ್ ಫುಲ್ಲು ಡೆವಲಪ್ ಆಗಿರಲ್ಲ, VSD ಆ ಥರ ತೊಂದರೆಗಳು ಬರ್ಬೋದು ಮಗುಗೆ, ಅಥವಾ ಬೋನ್ ಇಶ್ಯೂ, ಸ್ಯಾಕ್ರಲ್ ಏಜೆನೆಸಿಸ್ ಅಂತ ಈ ಥರ ಹಲವಾರು ಪ್ರಾಬ್ಲಮ್ಸ್ ಜೊತೆ ಮಗು ಹುಟ್ಟಬಹುದು. ಇದು ರೇರೆ. ಸಪೋಸ್ ಈ ಥರ ಕಂಜನೈಟಲ್ ಅನಮಲೀಸ್ ಅರೌಂಡ್ 1% ಇದ್ದರೆ ಜನರಲ್ ಪಾಪ್ಯುಲೇಷನ್ಗೆ, ಯಾರಿಗೆ ಡಯಾಬಿಟಿಸೇ ಇಲ್ವೋ ಮೊದಲಿಂದ, Diabetes ಅನ್ಕಂಟ್ರೋಲ್ಡ್ ಇದ್ದರೆ ಈ ಚಾನ್ಸಸ್ಸು ಅರೌಂಡ್ 12 to 13% ಆಗುತ್ತೆ. ಆದರೆ ಕಂಟ್ರೋಲ್ ಮಾಡಿ ಮಾಡಿಕೊಂಡ್ರೆ ಈ Diabetes ಇದ್ದಲ್ಲಿ ಕೂಡ ಕಂಜನೈಟಲ್ ಅನಿಮಲೀಸ್, ಮಗುಗೆ ಹುಟ್ಟಾಗಲೇ ಬರೋ ತೊಂದರೆ ಇರೋ ಚಾನ್ಸಸ್ಸು ಬರೀ ಜನರಲ್ ಪಾಪ್ಯುಲೇಷನ್ ಥರನೇ 1 to 2% ಇರುತ್ತೆ. ಸೊ ನಾವೇನು ಹೇಳ್ತಾ ಇದ್ದೀವಿ, ನಮ್ಮ ಸಲಹೆ ಏನಂದ್ರೆ, ಮೊದಲಿಂದ Diabetes ಇರೋರು ಸ್ವಲ್ಪ ಪ್ರಿಕಾಷನ್ ಹೆಚ್ಚಿಗೆ ತಗೋಬೇಕು. ಪ್ರೆಗ್ನೆನ್ಸಿ ಆದ ನಂತರ ಡಾಕ್ಟರ್ ಹತ್ರ ಹೋಗಬಾರ್ದು. ಮೊದಲಿಂದನೇ Diabetes ವೈದ್ಯರನ್ನ, Gynecologist ನ ಕನ್ಸಲ್ಟ್ ಮಾಡಬೇಕು. ಇದನ್ನ ನಾವು ಪ್ರೀ ಪ್ರೆಗ್ನೆನ್ಸಿ ಕೌನ್ಸಿಲಿಂಗ್ ಅಂತ ಹೇಳ್ತೀವಿ. ಈ ರೀತಿ ನಾವು ಪ್ರಿಕಾಷನ್ ತಗೊಂಡ್ರೆ ಒಳ್ಳೆ ಮಗು ಹೆತ್ಕೋಬಹುದು. So all the best. Thank you very much.